ನಮ್ಮ ಐ ಸಿ ಟಿ ಎಸ್ ಪ್ರೋಗ್ರಾಮ್ ಅಂತ ನಾನು ತಮ್ಮನ್ನೆಲ್ಲ ಒಂದು ವೆಸ್ಮೇಟ್ ಕರೆದು ಘೋಷಣೆ ಮಾಡೋಣ ಅಂತ ಕೊಟ್ಟಿದ್ದೆ ಅದು ಕೂಡ ಅಂಗನವಾಡಿಗಳನ್ನು ಕರ್ನಾಟಕ ರಾಜ್ಯದಲ್ಲಿನ ಪ್ರಥಮ ಕಾರಣಕ್ಕೆ ಮೈಸೂರಿನಲ್ಲಿ ನರ್ಸಿಂಗ್ ಶೋಧದಲ್ಲಿ ಪ್ರಾರಂಭ ಮಾಡಿದ್ದು ಇಡ್ರಾ ಕಾಲೇಜು ಎಲ್ಲ ಮಕ್ಕಳಿಗೂ ಬಡವರ ಮಕ್ಕಳಿಗೆ ಕೌಶಲ್ಕಾಂಶ ಹೋಗಬೇಕು ಅನ್ನೋ ಒಂದು ಸೊ ಐವತ್ತು ವರ್ಷ ಆಯಿತು ಇದರ ಒಂದು ಸುವರ್ಣ ಸಂಭ್ರಮವನ್ನು ಸುವರ್ಣ ಮಹೋತ್ಸವವನ್ನು ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ಹೊಂದಿಕೊಳ್ಳೋಕ್ಕೆ ನಾವು ಮಾಡಿದ್ದೀವಿ ಸೊ ಹತ್ತೊಂಬತ್ತು ಅಥವಾ ಇಪ್ಪತ್ತು ರಾಹುಲ್ ಗಾಂಧೀಜಿ ಅವರಿಗೆ ನಾವು ಕೇಳಿದ್ದೀವಿ ಟೈಮ್ ಫಿಕ್ಸ್ ಆಗುತ್ತೆ ಮಾಡಲಿಲ್ಲ ಎರಡು ಕಾರ್ಯಕ್ರಮ ಇದ್ದಾರೆ ಪ್ರಿಯಾಂಕಾ ಖರ್ಗೆಜಿ ಅವರ ಒಂದು ಡಿಪಾರ್ಟ್ಮೆಂಟ್ ಒಂದು ಕಾರ್ಯಕ್ರಮ ಇದೆ ಟೆಕ್ಸ್ ಆಮೇಲೆ ಒಂದು ನಮ್ಮದಿದೆ ಸೊ ಡೇಟ್ ಒಂದ ಹೊಂದಿಸ್ಕೊಂಡು ಹೇಳ್ತೀವಿ ಅಂತ ಹೇಳ್ತಾರೆ ಬೇರೆ ಈಗ ಸಚಿವ ಸಂಪುಟದ ಕೇಳಿ ಬರ್ತಾ ಇದೆ ಏನಾದರೂ ಮುನ್ಸೂಚನೆ ಸಂದರ್ಭದಲ್ಲಿ ಅದನ್ನು ಪಕ್ಷ ತೀರ್ಮಾನ ತಗೊಳ್ಳಿ ಖಂಡಿತವಾಗ್ಲೂ ನಾವೆಲ್ಲರೂ ಬರ್ತಾ ಬೆಳಗಾವಿಲಿ ಮೇಡಮ್ ಕಬ್ಬು ಬೆಳಗಾವಿ ತೀವ್ರವಾದಂಥ ಹೋರಾಟ ಮಾಡ್ತಾ ಇದ್ದಾರೆ ಮೂರು ಸಾವಿರದ ಐನೂರು ರೂಪಾಯಿ ದರ ಫಿಕ್ಸ್ ಮಾಡಬೇಕು ಅನ್ನುವಂಥದ್ದು ಮೂರು ನಾಲ್ಕು ಜಿಲ್ಲೆಯಲ್ಲಿ ಹೋರಾಟ ಆಗ್ತಿದೆ ನಾನು ತಮ್ಮ ಮುಖಾಂತರ ರೈತರಿಗೆ ಹೇಳಿಕೊಡೋದು ನಾವು ಕೂಡ ರೈತರು ಈಗ ಶುಗರ್ ಫ್ಯಾಕ್ಟ್ರಿಯನ್ನು ಹಾಕಿದ ತಕ್ಷಣ ನಮಗೆ ರೈತರ ಸಂಕಷ್ಟ ಗೊತ್ತಾಗೋದಿಲ್ಲ ಅಂತಂದರೆ ಅದು ತಪ್ಪು ನಾನು ಇಷ್ಟೇ ಹೇಳ್ತೀನಿ ವಿನ್ ಸಿಚುವೇಶನ್ಲಿ ರೈತರಿಗೂ ಅನ್ಯಾಯ ಆಗಬಾರ್ದು ಶುಗರ್ ಫ್ಯಾಕ್ಟ್ರಿ ಓನರ್ಗಳಿಗೂ ಅನ್ಯಾಯ ಆಗಿರ್ಬಾರ್ದು ಇಬ್ಬರನ್ನು ಸೇರಿಸ್ಕೊಂಡು ಈಗಾಗಲೇ ಎರಡು ಮೂರು ಸತಿ ನಾವು ಡಿ ಸಿ ಅವ್ರಿಗೆ ಹೋಗಿ ಮಾತನಾಡಿದ್ದಾರೆ ತನಿಖು ಎಲ್ಲ ಗೊತ್ತಿದೆ ನಾನು ಉಡುಪಿ ಜಿಲ್ಲಾ ಉಸ್ತುವಾರಿ ಡಿ ಟಿ ಮೀಟಿಂಗು ಅದಾದಮೇಲೆ ಕನ್ನಡ ರಾಜ್ಯೋತ್ಸವ ಅದಾದಮೇಲೆ ಈಗ ಹತ್ತೊಂಬತ್ತರ ತಯಾರಿ ಸೊ ಅಲ್ಲಿ ನಿರಂತರವಾಗಿ ನನ್ನ ತಮ್ಮ ಮತ್ತು ಮಗ ಅವರ ಸಂಪರ್ಕದಲ್ಲಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತನಾಡ್ತಾ ಇದ್ದಾರೆ ಆದರೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಯಾರಿಗೂ ಅನ್ಯಾಯ ಆಗೋದಕ್ಕೆ ನಾವು ಬಿಡೋದಿಲ್ಲ ರೈತರನ್ನ ಮತ್ತು ಶುಗರ್ ಫ್ಯಾಕ್ಟ್ರಿ ಓನರ್ಗಳನ್ನ ಒಳಗೊಂಡು ಮಾತುಕತೆ ಅದನ್ನ ಮಾತಾಡಕ್ಕೆ ಹೋದ್ರೆ ಅದು ಬೇರೆ ರೀತಿ ರೈತರ ಭಾವನೆಗೆ ಧಕ್ಕೆ ಆಗಬಾರ್ದು ಅನ್ನೋ ಇಂಟೆನ್ಶನ್ ಇರೋದ್ರಿಂದ ಈ ಸಂದರ್ಭದಲ್ಲಿ ನಾನು ಏನು ಇವತ್ತು ವಿಜಯನ್ ಎಲ್ಲ ಹೋಗಿದ್ದಾರೆ ಹೋರಾಟಕ್ಕೆ ಪ್ರತಿಭಟನೆ ರೈತರ ಹೋರಾಟದಲ್ಲಿ ಎಲ್ಲರೂ ಭಾಗಿಯಾಗ್ಲಿ ರಾಜಕಾರಣ್ ಬಿಟ್ಟು ರಾಜಕಾರಣ ಮಾಡ್ತೀನಿ ಅಂತ ಭಾಗಿಯಾಗುತ್ತ ಯಾಕಂದರೆ ಬಿ ಜೆ ಪಿಯವರ ರೈತರ ಪರವಾದಂಥ ಕಾಳಜಿ ನಮಗೆ ನಿಮಗೆಲ್ಲ ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ರೈತರ ಹೋರಾಟವನ್ನು ಹತ್ತಿತ್ತು ಏನೆಲ್ಲ ಮಾಡಿದ್ರು ಎಷ್ಟು ಜನ ತೀರ್ಕೊಂಡ್ರು ಅದೆಲ್ಲ ತಮ್ಮೆಲ್ಲರ ಎದುರುಗಡೆ ಇದೆ ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿಯವರು ವಿಜಯೇಂದ್ರ ಅಣ್ಣನವರು ಅಲ್ಲಿ ಹೋಗಿದ್ದಾರೆ ಅಂತಂದರೆ ರೈತರ ಪರವಾದ ನಿಜವಾದ ಕಾಳಜಿ ಇರಲಿ ರಾಜಕಾರಣ ನಿಗದಿ ಮಾಡೋಕೆ ಮಾತನಾಡುತ್ತೆ ನಾನು ಅದನ್ನೇ ಹೇಳಿದೆ ಈಗ ನಾನು ಮಾತನಾಡುತ್ತೆ ರೈತರ ಭಾವನೆಗೆ ಧಕ್ಕೆ ಕೊಡುತ್ತೆ ನಾನು ಮಾತನಾಡೋದಿಲ್ಲ ಜಿಲ್ಲಾಡಳಿತ ಸರ್ಕಾರ ಎಲ್ಲರೂ ಸೇರ್ಕೊಂಡು ಮಾತನಾಡ್ತಾ ಇದ್ದೀನಿ ಹಂಚಿಕೆ ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಅಧಿಕಾರ ಹಂಚಿಕೆ ನಾನೇನು ಮಾತಾಡುತ್ತೆ ಅವರು ಮುಂದುವರಿಬೇಕಂತ ಆ ಮಟ್ಟಕ್ಕೆ ಮಾತನಾಡುವಂಥ ಇದರಲ್ಲೂ ಇಲ್ಲ ನಾನು ಇದೇನೇ ಹೈಕ ಹೈಕಮಾಂಡ್ ರಾಹುಲ್ ಗಾಂಧಿಯವರು ಅವರು ಖರ್ಗೆ ಸಾಹೇಬ್ರು ಸೋನಿಯಾ ಗಾಂಧಿ ಸೇರು ಅವರೆಲ್ಲ ಅವ್ರ ಹಂತದಲ್ಲಿ ಕೇಳುವಂಥ ವಿಚಾರ ಮಾತನಾಡುವಂಥ ವಿಚಾರ